ನಮಸ್ಕಾರ. ಇವತ್ತಿನ ವಿಷಯ ಜೀವನ ಅಂತನ್ನೋದು ನಿರಂತರ ಪರಿಶ್ರಮ ಅಂತ ಹೇಳಿ ಅಂತ. ಹೇಗಪ್ಪ ಅಂತ ಅನಿಸುತ್ತೆ. ಒಬ್ಬ ಇದ್ದ, ಅವನಿಗೆ ಜೀವನವೆಂದರೆ ಏನು ಅಂತ ಉತ್ತರ ಬೇಕಾಗಿತ್ತು. ಎಲ್ಲ ಕಡೆ ಎಲ್ಲರನ್ನೂ ಅದದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದ, ಜೀವನ ಅಂದ್ರೇನು, ಜೀವನ ಅಂದ್ರೇನು ಅಂತ. ಯಾರೋ ಹೇಳಿದರು ಜೀವನ ಅಂದರೆ ಒಂದು ಆಟ ಅಂತ. ಇನ್ನೊಬ್ರು ಹೇಳಿದರು ಜೀವನ ಅಂದರೆ ಒಂದು ಮೋಜು ಅಂತ. ಮತ್ತೊಬ್ರು ಹೇಳಿದರು ಜೀವನ ಅಂದರೆ ಕಷ್ಟ ಅಂತ. ಹೀಗೆ ಏನೇನೋ ಉತ್ತರಗಳು ಬಂತು. ಆದರೂ ಅವನಿಗೆ ಸಮಾಧಾನ ಆಗಲಿಲ್ಲ. ಮತ್ತು ಹುಡ್ಕೊಂಡೋದ, ಏನೋ ಮನುಷ್ಯರನ್ನು ಕೇಳಿದ್ರೆ ಆಗಲ್ಲಪ್ಪ ಅಂತ ಹೇಳಿ ಅಂತ. ಸುಮ್ಮನೆ ಕತೆ ಅಷ್ಟೇ, ನೀತಿಗೋಸ್ಕರ ಇದೆಲ್ಲ ಅದನ್ನು. ಅಲ್ಲೆಲ್ಲೋ ಒಂದು ಕತ್ತೆ ಹೋಗ್ತಾ ಇತ್ತು. ಕೇಳ್ದ ಜೀವನ ಅಂದ್ರೇನು ಅಂತ. ಅದು ಹಸಿರಾದ ಹುಲ್ಲು ಅಂತ. ಅವ್ರವ್ರ ಮೂಗಿನ ನೇರಕ್ಕೆ ಅವ್ರು ಹೇಳ್ಕೊಂಡ್ರು. ಆಮೇಲೆಲ್ಲ ಸುಸ್ತಾಯಿತು, ಮರದ ಕೆಳಗೆ ಕೂತ್ಕೊಂಡ. ಆಗ ಮತ್ತೆ ತನಗೆ ತಾನೇ ಪ್ರಶ್ನೆ ಮಾಡ್ಕೊಂಡ, ಜೀವನ ಅಂದರೆ ಏನು ಅಂತ. ಆವಾಗ ಮರ ಹೇಳ್ತು ತಂಗಾಳಿ ಅಂತ. ಸಮಾಧಾನ ಆಗಲಿಲ್ಲ. ಮತ್ತೆ ಎದ್ದ, ಬರ್ತಾ ಇದ್ದ. ಯಾರೋ ಒಬ್ಬ ಸಿಕ್ತ, ಅವನನ್ನು ಕೇಳ್ದ. ಅವನು ಶ್ರಮಜೀವಿ ಅಂತ ಅನಿಸುತ್ತೆ, ಜೀವನ ಅಂದರೆ ಏನು ಅಂತ ಕೇಳ್ದ. ಜೀವನ ಅಂದರೆ ನಿರಂತರವಾದ ಶ್ರಮ ಅಂತ ಹೇಳ್ದ ಅವನು. ತುಂಬ ಇಷ್ಟ ಆಗೋಯ್ತು. ಜೀವನ ಅಂತಂದರೆ ನಿರಂತರವಾದಂತಹ ಶ್ರಮ ಅಂತ ಹೇಳಿ ಅಂತ ತನಗೆ ತಾನೇ ಹೇಳ್ಕೊಂಡ. ಜೀವನ ಅಂದರೆ ನಿರಂತರವಾದಂತಹ ಶ್ರಮ, ಜೀವನ ಅಂದರೆ ನಿರಂತರವಾದಂತಹ ಶ್ರಮ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದ. ಮನನ ಆಯಿತು. ಡಿ ವಿ ಜಿಯವರು ಈ ವಿಚಾರಕ್ಕೂ ಕೂಡ ಯಾವ ಥರ ಬರೀತಾರೆ ಅಂದರೆ, ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗಂ, ಇಕ್ಷುದಂಡದ ಓಲು ಕಷ್ಟ ಭೋಜನವೇ, ದಕ್ಷತೆಯಿಂದ ಹಿಡಿಯುವವರ್ಗೊಂದೆರಡು ಗುಟುಕುರಸ, ಮಾಕ್ಷಿಕರು ಮಿಕ್ಕೆಲ್ಲ mankutimma ಅಂತಾರೆ. ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳಾರ್ಗಂ. ಜೀವನದ ತಿರುಳು ಅಂದರೆ ದ್ರಾಕ್ಷಿ ರಸವನ್ನು ಕುಡಿದಷ್ಟು ಸುಲಭ ಅಲ್ಲ ಅಂತ. ಈಗಂತೂ ಬಿಡಿ ಸೀಡ್ಲೆಸ್ ದ್ರಾಕ್ಷಿ ಬಂದ್ಬಿಟ್ಟಿದೆ, ಏನು ಕಷ್ಟಪಡಬೇಕಾದ್ದೇ ಇಲ್ಲ. ಆದರೆ ಜೀವನ ಅನ್ನೋದು ಹೇಗೆ? ಇಕ್ಷುದಂಡದ ಓಲ್ ಕಷ್ಟ ಭೋಜನವೇ. ಇಕ್ಷುದಂಡ ಅಂತಂದರೆ ಕಬ್ಬಿನ ಜಲ್ಲೆ ಅಂತ ಅಂದ್ಬಿಟ್ಟು ಅಂತ, ಕಬ್ಬಿನ ಜಲ್ಲೆ. ಇಕ್ಷುದಂಡದ ಓಲ್ ಕಷ್ಟ ಭೋಜನವೇ. ಎಂತಹ ಉಪಮೆಯನ್ನು ಕೊಡ್ತಾರೆ ನಾಲ್ಕನೇ ಸಾಲಲ್ಲಿ ಅಂತಂದರೆ, ಮಾಕ್ಷಿಕರು ಮಿಕ್ಕೆಲ್ಲ mankutimma ಅಂತಾರೆ. ಅಂದರೆ ಜೀವನ ಅಂದರೆ ಕಬ್ಬಿನ ಜಲ್ಲೆಯನ್ನು ನಾವು ಅಗಿ ಸಿಗದು ಅಗದು ತಿನ್ನುವಾಗ ಅದರ ಸಂತೋಷವೇ ಬೇರೆ, ಅದರ ರುಚಿಯೇ ಬೇರೆ. ಆಗ ಅಕಸ್ಮಾತ್ ಏನಾದರೂ ಒಂದೆರಡು ಹನಿ ರಸ ಕೆಳಕ್ಕೆ ಬಿದ್ದರೆ ನೊಣ ಮುತ್ಕೊಳ್ಳುತ್ತವೆ ನೋಡಿ, ಆ ಥರ ಉಳಿದವರೆಲ್ಲ ಕಷ್ಟಪಟ್ಟು ದುಡಿಬೇಕು, ಶ್ರಮ ಜೀವನ ವಹಿಸಬೇಕು ಅಂತ ಹೇಳಿ ಅಂತ. ಅವಾಗ ಸಿಗುವಂತಹ ಆನಂದವೇ ಆನಂದ.
ಶ್ರಮಿಸಿಳೆಯ ಗಾಣದಲ್ಲಿ mankutimma ಅಂತ dvg ಹೇಳ್ತಾರೆ. ಶ್ರಮಿಸು ಇಳೆಯ ಗಾಣದಲ್ಲಿ. ಈ ಇಳೆ, ಈ ಭೂಮಿ ಇದೆಯಲ್ಲ, ಇದೊಂದು ಗಾಣ ಇದ್ದಂಗೆ, ಇಲ್ಲಿ ಶ್ರಮ ಪಡು ಅಂತ ಹೇಳಿ ಅಂತ ಒಂದು ಉದಾಹರಣೆಯಾಗಿ ಹೇಳ್ಬಿಡ್ಬೇಕು. ಗುರು ರಾಮಸ್ವಾಮಿ ಅಯ್ಯಂಗಾರರವರ ಪುಸ್ತಕ ನಮ್ಮೂರಿನ ರಸಿಕರು ಅಂತ ಅನ್ನೋದ್ರಲ್ಲಿ ಒಬ್ಬ ಸೀನಪ್ಪನ ಪಾತ್ರ ಬರುತ್ತೆ. ಆ ಸೀನಪ್ಪ ಕಬ್ಬನ್ನು ಹೇಗೆ ತಿಂತಾ ಇದ್ದ ಅಂತಂದರೆ, ಆ ಕಬ್ಬಿನ ಸಿಪ್ಪೆಯನ್ನು ಸಿಗಿದು ಅಗಿದು ಜಗಿದು ಉಗಿದ ಆ ಸಿಪ್ಪೆಗೆ ಇರುವೆ ಕೂಡ ಮುತ್ಕೋತಾ ಇರಲಿಲ್ವಂತೆ. ಆ ತರಹ ನಾವು ಜೀವನವನ್ನು ಅನುಭವಿಸಬೇಕು ಅಂತ ಅದಕ್ಕೆ ಶ್ರಮ ಪಡಬೇಕಲ್ವ. ಇವಾಗೇನೋ ಬಂದಿದೆ ಬಿಡಿ, ಕಬ್ಬಿನ ಜಲೆಯನ್ನು ಯಂತ್ರದೊಳಗೆ ಹಾಕಿದರೆ ರಸ ಆ ಕಡೆಯಿಂದ ಬಂದ್ಬಿಡುತ್ತೆ, ಅಷ್ಟು ಸುಲಭವಲ್ಲ ಅಂತ ಹೇಳಿ ಅಂತ. ಹಾಗಾಗಿ ಭಗವದ್ಗೀತೆಯಲ್ಲೂ ಕೆಲಸ ಮಾಡು ಅಂತಲೇ ಹೇಳಿದೆ. ಇಕ್ಷುದಂಡದ ಓಲ್ ಕಷ್ಟ ಭೋಜನವೇ ಮಾಕ್ಷಿಕರು ಮಿಕ್ಕೆಲ್ಲ ಅಂತ ಹೇಳಿ ಅಂತ. ಹಾಗಾಗಿ ದಕ್ಷತೆಯಿಂದ ಹಿಡಿಯುವವರೆಗೆ ಒಂದೆರಡು ಗುಟುಕು ರಸ, ಕಷ್ಟಪಟ್ಟು ಯಾರು ಕೆಲಸ ಮಾಡ್ತಾರೋ ಹಾಗೆ ಶ್ರಮಜೀವಿಗಳಿಗೆ ಫಲ ಇದ್ದೇ ಇರುತ್ತೆ ಅಂತ ಹೇಳಿ. ಅಕರ್ಮ ದಸ್ಯು ಅಂತ ವೇದ ಮಂತ್ರ ಹೇಳುತ್ತೆ. ಕೆಲಸ ಮಾಡದೆ ಸೋಮಾರಿಯಾಗಿ ಕೂತವನು ಅನ್ನಕ್ಕೆ ನಷ್ಟವನ್ನು ಮಾಡ್ತಾನೆ ಅಂತ ಹೇಳಿ ಅಂತ. ಹಾಗಾಗಿ ನಾವು ಬೆವರು ಸುರಿಸಿ ಕಾಯಕವೇ ಕೈಲಾಸ ಅಂತ ಹೇಳಿದ ಹಾಗೆ, ಬಸವಣ್ಣವರು ಹೇಳಿದ ಹಾಗೆ ಕೆಲಸವನ್ನು ಮಾಡಿ ನಮ್ಮ ಅನ್ನವನ್ನು ನಾವೇ ದುಡಿದು ತಿನ್ನಬೇಕು. ಆಗ ಸಿಗುವ ಸಂತೋಷವೇ ಸಂತೋಷ, ತೃಪ್ತಿ, ಆನಂದ, ನೆಮ್ಮದಿ ಅದರಿಂದಲೇ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಧನ್ಯವಾದ, ನಮಸ್ಕಾರ.